ನಿಂಬೆ ಸ್ಪೆಷಲ್ ಸಿಂಪರಣೆ ಮಾಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ಕಾಯಿ ಸಣ್ಣದಾಗಿತ್ತು ಮತ್ತು ರಂಗೋಲಿ ರೋಗ ಮುಕ್ತವಾಗಿತ್ತು. ಇದು ಸಿಂಪರಣೆ ಮಾಡಿದ ತಕ್ಷಣ ಯಾವುದೇ ರೋಗದಿಂದ ಪೂರ್ತಿ ಮುಕ್ತಿ ಹೊಂದ್ಕೊಂಡು ಕಾಯಿ ಇದು ದಪ್ಪಾಗಿದೆ ಮತ್ತು ಈ ಕಾಯಿ ಸಂಖ್ಯೆಗಳು ಕೂಡ ಜಾಸ್ತಿ ಇರೋದರಿಂದ ನಮ್ಮಲ್ಲಿ ಈ ವರ್ಷ ಪ್ರತಿ ವರ್ಷಕ್ಕಿಂತಲೂ ಹೆಚ್ಚು ಇಳುವರಿಯನ್ನು ನಮಗೆ ಬಂದಿದೆ.
ಈ ವರ್ಷ ಬಂದಿದೆ. ರಿಟರ್ನ್ಸ್ ಜಾಸ್ತಿ ಬರುತ್ತೆ ಈ ವರ್ಷ.
ರಿಟರ್ನ್ ಜಾಸ್ತಿ ಬರುತ್ತೆ ಮೇಡಮ್.
ಸೊ ಎಷ್ಟು ಆದಾಯ ಜಾಸ್ತಿ ಬರ್ಬೋದು ಪರ್ಸೆಂಟ್?
ಆದಾಯ ನಿಂಬೆ ಸ್ಪೆಷಲ್ ಯೂಸ್ ಮಾಡಿದ ತಕ್ಷಣ
50% ಜಾಸ್ತಿ ಆಗಿದೆ.
50, 70, 80% ಜಾಸ್ತಿ ಆಗ್ಯದ ಮೇಡಮ್.
ಕಾಯಿ ಜಾಸ್ತಿ ಬಂದು
ಮತ್ತು ಇನ್ನೊಂದು ಕಾಳುಗಳ ಸಂಖ್ಯೆ ಜಾಸ್ತಿ ಉದುರೋದು ಕಮ್ಮಿ ಆಗ್ಯದ ರೀ, ಕಮ್ಮಿ ಆಗ್ಯದ ರೀ.
ಕಮ್ಮಿ.
ಅದು ಎಲಿಗಳು ಚಂದ ಆಗ್ಯಾವ.
ಎಲೆಗಳು ಚಂದ ಆಗ್ಯಾವ ರೀ ಮತ್ತು ಫಲ ಪದಿ ಪದಿ ಆಗ್ಯದ ರೀ. ಯಾವುದು ಒಟ್ಟು ರೋಗದಿಂದ ಮುಕ್ತಿನೇ ಹೊಂದಿದೇವ ಅಂತ ಅನ್ಸ್ಲಿಕತ್ತದ ರೀ.
ಹಾಂ ಹಾಂ,
ಮತ್ತು ಮಾರುಕಟ್ಟೆಯಲ್ಲಿ ಕೂಡ ಇದ್ರ ಗುಣ ಮೊದಲಿನ ಗುಣಮಟ್ಟ ಈ ಗುಣಮಟ್ಟಕ್ಕೆ ಹೋಲಿಸಿದ್ರೆ ದುಪ್ಪಟ್ಟು ಅದ ರೀ.
ದುಪ್ಪಟ್ಟಿದೆ.
ಹಾಂ, ರೇಟ್ ಜಾಸ್ತಿ ಅದ ಮೇಡಮ್.
ಕ್ವಾಲಿಟಿಗೆ ರೇಟು ಜಾಸ್ತಿ ಸಿಗ್ತಾ ಇದೆ. ನೀವು ಬೇರೆ ರೈತರಿಗೆ ಹೇಳಿದರೆ ಇದನ್ನು ಸಿಂಪಡಣೆ ಮಾಡಲಿಕ್ಕೆ
ಹೇಳಿದಾರೆ ಮೇಡಮ್ ಅವ್ರು ಜಾಸ್ತಿ ಎಷ್ಟು ಜನ ನಮ್ಮ ಲಿಂಕ್ದಾಗ ಅವ್ರು ಎಲ್ಲರಿಗೆ ಹೇಳಿದೆವು. ಅವ್ರು ಆಲ್ರೆಡಿ ನಿಮ್ಮಲ್ಲಿ ಇದು ತಂದು ನಿಂಬೆ ಸ್ಪೆಷಲನ್ನು ಯೂಸ್ ಮಾಡ್ಯಾರ, 2-3 ಸತಿ ಯೂಸ್ ಮಾಡ್ಯಾರ ರೀ.
ಮಾಡ್ತಾ ಇದ್ದಾರೆ.
ಇನ್ನೂ ಹೆಚ್ಚು ಹೆಚ್ಚು ರೈತರು ಯೂಸ್ ಮಾಡ್ತಾರಂತ ಹೇಳನ್ರಿ, ಮಾಡ್ತಾರೆ ಮಾಡ್ರಿ ಅಂತೂ ಹೇಳ್ತೇವೆ ಆಯ್ತಿಲ್ಲ.
ಹಾಂ, ಅಂದರೆ ಇದು ಬೇರೆ ರೈತರಿಗೂ ತಲುಪಿದ್ರೆ ಚೆನ್ನಾಗಿರುತ್ತೆ.
ತಲುಪಿದ್ರೆ ಮೇಡಮ್, ತಲುಪಿದ್ರೆ ಅವ್ರದ್ದು ಅದ್ರ ರಿಸಲ್ಟ್ ನಾವು ಇನ್ನೂ ಹೆಚ್ಚು ಹೆಚ್ಚು ಮಾಡ್ಬೇಕನ್ನೋ ಅಪೇಕ್ಷೆನೇ ಜಾಸ್ತಿ ಬಂದದ.
ಬರ್ಲಾಗಿದ್ದು ಏನೂ ಇದ್ದಿದ್ದಿಲ್ಲ, ಒಂದು ತಪ್ಪಲ ಸತೆಗೆ ಸಿಗ್ತಾ ಇದ್ದಿಲ್ಲ ನಮ್ಮ ಗಿಡದಲ್ಲಿ ಹುಡುಗರು. ನಾವು ಆಲ್ಮೋಸ್ಟ್ ಎಲ್ಲ ಪೂರ ಎಲ್ಲ ರಿಮೂವ್ ತೆಗಿಬೇಕಂತ ನಾವು ಪ್ಲಾನ್ ಮಾಡಿದ್ದೆವು. ಬಟ್ ನಾವು ಯಾವಾಗ ಹೋಗಿ ಕೃಷಿ ಇಲಾಖೆ ಭೇಟಿ ಆದ ಮೇಡಮ್, ನಮ್ಮಲ್ಲೇ ಈ ಥರ ಆಗಿದೆ ಅಂತ ಹೇಳಿ ಹೇಳಿದಾಗೆ, ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋದಾಗೆ ಈ ಥರ ಏನೋ ಅವರೆಲ್ಲ ಮೇಡಮ್ ಈ ಥರ ಎಲ್ಲ ಹೇಳಿದ್ದಾರೆ.
ಕೃಷಿ ವಿಜ್ಞಾನ.
ಸಿಟ್ರಸ್ ಸ್ಪೆಷಲ್ ಜಾಸ್ತಿಯಾಗಿ ನಮಗೆ ರೆಕಮೆಂಡ್ ಮಾಡಿದ್ದಾರೆ. ನಾವು ವರ್ಷದಲ್ಲಿ ಏನು ಮೋರ್ ದೆನ್ 3-4 ಟೈಮ್ ನಾವು ಸಿಟ್ರಸ್ ಸ್ಪೆಷಲ್ ಅನ್ನು ಯೂಸ್ ಮಾಡ್ತಿರೋದು. ಯೂಸ್ ಮಾಡಿದ್ರಿಂದ ನಮ್ಗೆ ಈ ಥರ ಒಳ್ಳೆಯ ಫಸಲನ್ನು, ಒಳ್ಳೆ ಗಿಡನ ನಮ್ಗೆ ಉಳಿಸ್ಕೊಳ್ಳೋಕೆ ಸಾಧ್ಯವಾಗಿದೆ ಈ ವರ್ಷ ನಮ್ಗೆ.